ಅತಿ ಪುರಾತನ ನಗರವಾದ ಕೊಲ್ಲಾಪುರ. ಪುರಾತನ ನಗರವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಕೊಲ್ಲಾಪುರವು ಮಹಾರಾಷ್ಟ್ರದ ದಕ್ಷಿಣ ಭಾಗದಲ್ಲಿರುವ ಒಂದು ನಗರವಾಗಿದೆ. ಮರಾಠಿ ಭಾಷೆಯು ಇಲ್ಲಿನ ಜನರ ಪ್ರಮುಖ ಭಾಷೆಯಾಗಿದೆ. ಪಂಚಗಂಗಾ ನದಿಯ ದಡದಲ್ಲಿರುವ ಈ ನಗರದಲ್ಲಿ ಮಹಾಲಕ್ಷ್ಮಿ ದೇವಾಲಯ ಜನಪ್ರಸಿದ್ಧವಾಗಿದೆ. ಅತಿ ಪುರಾತನ ನಗರ ಎಂದು ಗುರುತಿಸಲ್ಪಡುವ ಕೊಲ್ಲಾಪುರ ಇದು ಚಪ್ಪಲಿ, ಒಡವೆಗಳು, ಕುಸ್ತಿ ಮತ್ತು ಧಾರ್ಮಿಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಪ್ರಸಿದ್ಧಿಯನ್ನು ಪಡೆದಿದೆ. ಸಾವನ್ನಪ್ಪಿದ ಕೊಲ್ಲಾಸುರ ಎಂಬ ರಾಕ್ಷಸನ ಕೊನೆಯ ಇಚ್ಛೆಯ ಪ್ರಕಾರ ಈ ಊರಿಗೆ ಕೊಲ್ಲಾಪುರ ಎಂಬ ಹೆಸರು ಬಂದಿದೆ. ಇಲ್ಲಿನ ಬಹುತೇಕ ಜನಸಂಖ್ಯೆ ಮರಾಠ ಮೂಲದವರಾಗಿದ್ದು, ಗುಜರಾತಿ, ಮಾರವಾಡಿ, ಜೈನರು, ಲಿಂಗಾಯತರು ಮತ್ತು ಸಿಂಧಿ ಜನಗಳು ಗಣನೀಯ ಸಂಖ್ಯೆಯಲ್ಲಿದ್ದಾರೆ. ಇನ್ನು ಇಲ್ಲಿನ ಮಹಾಲಕ್ಷ್ಮಿ ದೇವಾಲಯ. ಈ ಮಹಾಲಕ್ಷ್ಮಿ ದೇವಾಲಯವು ಕೊಲ್ಲಾಪುರದ ಅತಿ ಪ್ರಸಿದ್ಧ ದೇವಾಲಯವಾಗಿದೆ. ಒಂದು ಪುರಾಣೋಕ್ತದ ಪ್ರಕಾರ ನೂರ ಎಂಟು ಶಕ್ತಿ ಪೀಠಗಳಲ್ಲಿ ಒಂದಾಗಿದೆ ಈ ದೇವಾಲಯ. ಕ್ರಿಸ್ತಶಕ ಏಳನೆಯ ಶತಮಾನದಲ್ಲಿ ಚಾಲುಕ್ಯರ ರಾಜ ಕರ್ಣದೇವನು ಈ ದೇವಾಲಯದ ನಿರ್ಮಾಣವನ್ನು ಪ್ರಾರಂಭಿಸಿದನು. ಮುಂದೆ ಕ್ರಿಸ್ತಶಕ ಒಂಬತ್ತನೆಯ ಶತಮಾನದಲ್ಲಿ ಶಿಲಾಹಾರ ಯಾದವರಾಜನು ಇದನ್ನು ಇನ್ನಷ್ಟು ಅಭಿವೃದ್ಧಿಪಡಿಸಿದನು. ನಲವತ್ತು ಕಿಲೋ ತೂಕವು ಇಲ್ಲಿಯ ಮಹಾಲಕ್ಷ್ಮಿಯ ಸ್ವಯಂಭೂ ಮೂರ್ತಿಯಾಗಿದೆ. ಈ ದೇವಾಲಯದಲ್ಲಿ ಪ್ರತಿ ಶುಕ್ರವಾರ ನಡೆಯುವ ಪಲ್ಲಕ್ಕಿ ಉತ್ಸವವಲ್ಲದೆ ಚೈತ್ರ ಪೂರ್ಣಿಮೆ ಮತ್ತು ನವರಾತ್ರಿಯಲ್ಲಿ ವಿಶೇಷ ಪೂಜೆಗಳಿರುತ್ತವೆ. ಅಸಂಖ್ಯಾತ ನೆರಿಗೆಗಳನ್ನೊಳಗೊಂಡಿರುವ ಸೀರೆಯನ್ನುಟ್ಟ ದೇವಿಯು ಇಲ್ಲಿ ಗದಾಧಾರಿಯಾಗಿ ಬೆಳ್ಳಿಯ ಮಂಟಪದಲ್ಲಿ ವಿರಾಜಮಾನಳಾಗಿ ಸುಂದರವಾಗಿ ಕಾಣುತ್ತಾಳೆ. ಭಕ್ತರಿಗೆ ಪ್ರೇರಣೆ ಕೂಡ ಆಗುತ್ತಾಳೆ. ಗರ್ಭಗುಡಿಗೆ ವೈಭವೋಪೇತವಾಗಿ ಬಂಗಾರದ ತೋರಣವಿದೆ. ನವರಾತ್ರಿಯ ಹಾಗೂ ವಿಶೇಷ ಸಂದರ್ಭದಲ್ಲಿ ವಿಶೇಷ ಪೂಜೆಗಳು ಆಯೋಜಿಸಲ್ಪಡುತ್ತವೆ. ಇಲ್ಲಿ ಆ ಸಮಯದಲ್ಲಿ ನಡೆಯುವ ಸಂಗೀತೋತ್ಸವದಲ್ಲಿ ದೇಶದ ಪ್ರಖ್ಯಾತ ಸಂಗೀತಗಾರರು ಕೂಡ ಭಾಗವಹಿಸ್ತಾರೆ. ವಿಷ್ಣುವೇ ಮಹಾಲಕ್ಷ್ಮಿಯ ದೇವಿಯ ರೂಪದಲ್ಲಿ ಬಂದು ಕಲ್ಲಾಸುರನ ಸಂಹಾರ ಮಾಡಿದನು ಎಂಬ ಪ್ರತೀತಿ ಕೂಡ ಇದೆ. ಈ ಪ್ರತೀತಿಯ ಪ್ರಕಾರ ಮಹಾವಿಷ್ಣುವೇ ಮಹಾಲಕ್ಷ್ಮಿಯ ರೂಪದಲ್ಲಿ ಇಲ್ಲಿ ನೆಲೆಸಿರುವನೆಂಬ ಇಲ್ಲಿಯ ಜನರ ನಂಬಿಕೆ ಕೂಡ ಹೌದು. ಹಾಗಾಗಿ ಈ ಕ್ಷೇತ್ರವನ್ನು ದಕ್ಷಿಣ ಕಾಶಿ ಎಂದು ಕರೆಯುವ ವಾಡಿಕೆ ಕೂಡ ಇಲ್ಲಿದೆ. ಅಲ್ಲದೆ ದೇವರಿಗೆ ಸಮರ್ಪಣೆ ಮಾಡಲು ಕಮಲ ಪುಷ್ಪಗಳು ಇಲ್ಲಿ ಸಿಗುತ್ತದೆ. ಈ ಪುರಾತನ ನಗರವನ್ನು ಕಣ್ತುಂಬಿಕೊಳ್ಳಲು ಹಾಗೂ ಇಲ್ಲಿನ ಪ್ರಸಿದ್ಧ ದೇವಾಲಯವಾದ ಮಹಾಲಕ್ಷ್ಮೀ ದೇವಿಯ ದರ್ಶನವನ್ನು ಪಡೆದು ಪುಣ್ಯರಾಗಲು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಭೇಟಿಯನ್ನ ನೀಡುತ್ತಾರೆ.